Daily cooking blog. ಇವತ್ತಿನ ಬ್ಲಾಗ್ ಒಳಗೆ ನಾವು ಸಿಂಪಲ್ ಆಗಿ ಈಸಿಯಾಗಿ ಅಷ್ಟೇ ರುಚಿಕರವಾದಂಥ ಮೂಂಗ್ ದಾಲ್ ಕಿಚಡಿ ಮಾಡೋಣಂತ್ರಿ. ಇದು ಹೆಂಗೆ ಮಾಡೋದಂತ ನೋಡಿ ಬರ್ರಿ. ಒಂದು ಗ್ಲಾಸ್ ಆಗೋಷ್ಟು ಅಕ್ಕಿ ತೊಗೊಂಡಿನ್ರಿ, ಅರ್ಧ ಕಪ್ ಆಗುವಷ್ಟು ಹೆಸರು ಬೇಳೆ ತೊಗೊಂಡಿನ್ರಿ. ಇದನ್ನ ನೀರು ಹಾಕಿ ಒಂದೆರಡು ಸರ್ತಿ ತೊಳಿಬೇಕ್ರಿ ಸ್ವಚ್ಛಗೆ. ಇದನ್ನ ತೊಳೆದು ಒಂದು ಸೈಡಿಗೆ ಎತ್ತಿಟ್ಕೋಬೇಕ್ರಿ. ಈ ಕಡೆ ನಾವು ಕುಕ್ಕರ್ದಾಗ ಎಣ್ಣೆ ಹಾಕೊಂಡು ಎಣ್ಣೆ ಕಾಯನ್ನ ಅದ್ರಾಗ ಬಿರಿಯಾನಿ ಎಲೆ, ದಾಲ್ಚಿನ್ನಿ, ಜೀರಿಗೆ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದಕ್ಕೆ ಅದ್ರಕ್ ಹಾಕೋದಿಲ್ರಿ, ಬರೀ ಬೆಳ್ಳುಳ್ಳಿ ಅಷ್ಟೇ ಹಾಕೋದ್ರಿ. ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಎಲೆ ಹಾಕೊಂಡೇನ್ರಿ. ಅದ್ರ ಜೊತೆ ಹಂಗೆ ಟಮಾಟಿ ಕೂಡ ಹಾಕೊಂಡೇನ್ರಿ ನಾ. ಒಂದು ಬಟಾಟೆ ಸಣ್ಣಾಗಿ ಕಟ್ ಮಾಡ್ಕೊಂಡೇನ್ರಿ, ಅದು ಕೂಡ ಹಾಕೊಂಡೀನಿ ನೋಡ್ರಿ. ಇದನ್ನು ನೀಟಾಗಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ ಒಂದೆರಡು ನಿಮಿಷ, ಯಾಕಂದ್ರೆ ಅವು ಸಾಫ್ಟ್ ಆಗ್ಬೇಕ್ರಿ ಸ್ವಲ್ಪ. ಹಂಗಂತೇಳಿ ಸ್ವಲ್ಪ ಎಣ್ಣೆ ಒಳಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದು ಮಿಕ್ಸ್ ಆಗೋಣ ನೆಕ್ಸ್ಟ್ ನಾವು ಬಟಾಣಿ ಹಾಕೊಂಡೇನ್ರಿ ಅರ್ಧ ಕಪ್ ಆಗೋಷ್ಟು, ಒಂದು ಚಮಚ ಆಗೋಷ್ಟು ಗರಂ ಮಸಾಲ, ಜೀರಾ ಪುಡಿ, ಧನಿಯಾ ಪುಡಿ, ಇಷ್ಟೇ ರೀ ಇದಕ್ಕೆ ಹಾಕಿರೋದು ಮಸಾಲೆಗಳು ರೀ. ಇದನ್ನು ಕೂಡ ಅದು ಫ್ರೈ ಆಗೋಣ ಏನು ಅಕ್ಕಿ ಏನು ತೊಳೆದಿಟ್ಕೊಂಡು ಅಲ್ರಿ ಅಕ್ಕಿ ಬ್ಯಾಳಿ ಅದು ಕೂಡ ಹಾಕೊಳತ್ತೀನಿ ನೋಡ್ರಿ. ಅದು ಕೂಡ ಹಾಕಿ ಒಂದೆರಡು ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಇಲ್ಲಿ ನಾವು ಒಂದು ಕಪ್ ಒಂದು ಗ್ಲಾಸ್ ಆಗೋಷ್ಟು ಅಕ್ಕಿ, ಅರ್ಧ ಕಪ್ ಆಗೋಷ್ಟು ಬ್ಯಾಳಿ ತೊಗೊಂಡಿನಲ್ರಿ, ಅದ್ರ ಮೆಜರ್ಮೆಂಟ್ ಪ್ರಕಾರನೇ ಇಲ್ಲಿ ಮೂರು ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೋಬೇಕು ನೋಡ್ರಿ ನಾವು. ಅಂದ್ರೇ ಪರ್ಫೆಕ್ಟಾಗಿ ಬರ್ತೈತ್ರಿ. ಸ್ವಲ್ಪ ಉಪ್ಪು ಹಾಕಿ ಕೊತ್ತಂಬರಿ ಹಾಕಿ ಲಿಡ್ ಕ್ಲೋಸ್ ಮಾಡ್ಬೇಕು ನೋಡ್ರಿ. ಲಿಡ್ ಕ್ಲೋಸ್ ಮಾಡಿ ಮೂರು ವಿಸಿಲ್ ಹಾಕಿಸ್ಬೇಕು ನೋಡ್ರಿ. ಅವಾಗ ಸೂಪರಾಗಿ ನಮ್ಮ ದಾಲ್ ಕಿಚಡಿ ರೆಡಿ ಆಗಿರ್ತೈತೆ ನೋಡ್ರಿ. ನೋಡ್ರಿ ಎಷ್ಟು ಫಸ್ಟ್ ಕ್ಲಾಸಾಗಿ ರೆಡಿ ಆಗೈತ್ರಿ, ಅಷ್ಟೇ ಬಿಡಿ ಬಿಡಿನೂ ಆಗೈತ್ರಿ ನಮ್ದು ದಾಲ್ ಕಿಚಡಿ. ನಿಮಗೆ ನನ್ನ ರೆಸಿಪಿ ಎಲ್ಲ ಇಷ್ಟ ಆಯ್ತಂದ್ರೆ ಮರೀಲಾರ್ದೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ತುಂಬ ಹೆಲ್ದಿ ಆಗಿರುವಂಥ ರೆಸಿಪಿ ಇದು.